ನಮಸ್ತೆ Karnataka, welcome back to my YouTube channel. ತಾಂತ್ರಿಕ ಸಮಸ್ಯೆಯಿಂದ ಬಿರಿಯಾನಿ ಸೀದೋಗಿದೆ, ಸರಿ ಆಗುತ್ತೆ
ತಕ್ಷಣ ಕಾರ್ಯ ಪ್ರವೃತ್ತರಾದ
ಅಂತ ಬಾಹುಬಲಿ ಅವರು, ಬಾಹುಬಲಿ ಹೆಂಡತಿ ಹೆಸರೇನು? ದೇವಸೇನೆಗೋಸ್ಕರ ಹುಡ್ಕಾಡ್ತಿದ್ದಾರೆ.
ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ.
ನೋಡಿ ಹೆಂಗ್ ಚಟ್ಕೊಂಡಿದ್ದೀನಿ ನಾನು. ಮನಸ್ಸಿನ ಕಣ್ಣಿಗೆ ಮಣ್ಣೆರಚಿ ಅದು ತಿನ್ನಲು ಆಗುವುದಾ? ಸೊ ಇವತ್ತಿನ ವ್ಲಾಗ್ ಏನು ಅಂದರೆ, ಮೇ ಬಿ ಎಲ್ಲರ ಕಾಲೇಜ್ ಲೈಫಲ್ಲೂ ಇದು ಕಾಮನ್ ಅನಿಸುತ್ತೆ. ಕಾಲೇಜ್ ಇದ್ದರೂ ಕೂಡ ಕಾಲೇಜ್ಗೆ ಬಂಕ್ ಹೊಡೆದು ನಮ್ಮ ನಮ್ಮ ಫ್ರೆಂಡ್ ಗ್ರೂಪಲ್ಲೇ ಅಮೌಂಟ್ ಹಾಕ್ಕೊಂಡು ನಾನ್ ವೆಜ್ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಮಜಾ ಮೇ ಬಿ ಯಾವುದ್ರಲ್ಲೂ ಇಲ್ಲ ಅನಿಸುತ್ತೆ. ಸೊ ಇವತ್ತು ನಾವು ಮಾಡೋಕೆ ಹೊರಟಿರೋದು ಕೂಡ ಅದೇನೆ. ಕಾಲೇಜ್ ಇದೆ, ಬಟ್ ಕಾಲೇಜ್ಗೆ ಬಂಕ್ ಹೊಡೆದು ನಾನ್ ವೆಜ್ ಮಾಡ್ಕೊಂಡು ತಿನ್ನಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರನೇ ಫ್ರೆಂಡ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮದು ಸೀನಿಯರ್ ಅಣ್ಣ ಒಬ್ಬರಿದ್ದಾರೆ, ಅವರು ರೂಮಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ. ಗೈಸ್, ಬರೋದಕ್ಕೆ ಹೇಳಿರೋದು ಒಂಬತ್ತು ಗಂಟೆಗೆ, ಬಟ್ ನೈನ್ ತರ್ಟಿ ಆಗಿದೆ. ಒಬ್ಬರು ಪತ್ತೆನೇ ಇಲ್ಲ. ನಾನು ನೋಡಿ, ನಮ್ಮ ಕಾಲೇಜ್ ಎದುರುಗಡೆ ಇದೆ, ಬಟ್ ನಾನಿಲ್ಲಿ ಡೆಂಟಲ್ ಕಾಲೇಜ್ ಕಡೆ ಮುಂದೆ ಕೂತ್ಕೊಂಡು ಕಾಯ್ತಾನೇ ಇದ್ದೀನಿ, ಯಾರು ಪತ್ತೆನೇ ಇಲ್ಲ. ಹಾಯ್ ಐಶು, ಹಾಯ್. ತುಂಬ ಹೊತ್ತು ವೆಯ್ಟ್ ಮಾಡಿದಾದ್ಮೇಲೆ ಜೊತೆಗೆ ಬರ್ತೀನಿ ಅಂತ ಹೇಳಿದ್ದಿಬ್ರು ಬಂದರು. ಸೊ ಹಾಗೆ ಮಾತಾಡಿಕೊಂಡು ಅಲ್ಲೊಬ್ರು ಅಂಕಲ್ ಹತ್ರ ಮಿಕ್ಸಿನೂ ಕಲೆಕ್ಟ್ ಮಾಡಿಕೊಂಡು ಫೈನಲ್ ಆಗಿ ಬಿರಿಯಾನಿ ಮಾಡೋ ಜಾಗಕ್ಕೆ ಬಂದ್ವಿ. ಗೈಸ್, ನಮ್ಮ ದುರ್ಗದ ಬೆಟ್ಟ ಬೇಕಿದ್ರೂ ಹತ್ಬೋದು, ಬಟ್ ನಮ್ಮ ಅಣ್ಣನ ರೂಮ್ ರೀಚ್ ಆಗೋದಕ್ಕೆ ಹಾಕಿರೋ ಸ್ಟೆಪ್ಸ್ನ ಹತ್ತೋದಕ್ಕಾಗೋದಿಲ್ಲ. Because fourth floor ಬರೋ ತನಕ ಸ್ಟೆಪ್ಸ್ ಹತ್ತುತ್ತಾನೇ ಇರಬೇಕು. ಮನಸ್ಸಿನ ಕಣ್ಣಿಗೆ ಮಣ್ಣೆರಚಿ ಅದು ತಿನ್ನಲು ಆಗುವುದಾ? ರೂಮ್ಗೆ ಎಂಟ್ರಿ ಆಗಿದ ತಕ್ಷಣವೇ ಶಾಕ್ ರೆಡಿಯಾಗಿತ್ತು, because room ತುಂಬಾ ಮೆಸ್ಸಿಯಾಗಿತ್ತು. ಏನು ಮಾಡೋಕ್ಕಾಗುತ್ತೆ ಅಂತ ಅಣ್ಣಂಗೆ ಚೂರು ಬೈದು ನಾವೇ ರೂಮ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. Ready, one two three. ಹೇಗಿದೆ ಮ್ಯಾಜಿಕ್ಕು? ಕಮೆಂಟ್ ಹಾಕೋದನ್ನು ಮರಿಬೇಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವರು ನಮ್ಮಣ್ಣ ಲಕ್ಷ್ಮಣ್ ಅಲಿಯಾಸ್ ಬಾಹುಬಲಿ, ನಮ್ಮ ಬಿರಿಯಾನಿ ಟೀಮ್ನ ಅಧ್ಯಕ್ಷರು. ರೂಮ್ನೆಲ್ಲ ಕ್ಲೀನ್ ಮಾಡಿ ಬಿರಿಯಾನಿ ಮತ್ತು ಕಬಾಬ್ಗೆ ಬೇಕಾಗಿರೋ ಐಟಮ್ಸ್ನ ಜೋಡಿಸ್ಕೋತಾ ಇದ್ವಿ.
ಏನ್ ಮಾಡ್ತಿದ್ದೀರಾ?
ಮಸಾಲೆ ಎಲ್ಲ ಜೋಡಿಸ್ಕೊಳ್ಳೋ ಅಷ್ಟರೊಳಗೆ ದರ್ಶನ್ ಅಣ್ಣ ಮತ್ತು ರಘು ಅಣ್ಣ ಹೋಗ್ಬಿಟ್ಟು ಚಿಕನ್ ತೊಗೊಂಡು ಬಂದಿದ್ರು. ಸೊ ಅದನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಎತ್ತಿಟ್ಟಿದ್ರು. ಇಲ್ಲಿ ಪಾತ್ರೆಗೆ ರೀಪ್ಲೇಸ್ ಮಾಡ್ತಾ ಇರೋ ಚಿಕನ್ ಬಂದುಬಿಟ್ಟು ಅಷ್ಟೂ ಕಬಾಬ್ ಮಾಡೋದಕ್ಕೆ ಅಂತ ಎತ್ತಿಟ್ಟಿದ್ದು. ಸೊ ವಾಟರ್ ಇರೋ ಕಾರಣ ವಾಟರು ಮತ್ತು ಚಿಕನ್ನ ಸಪ್ರೇಟ್ ಮಾಡ್ತಾ ಇರೋದು. ಚಿಕನ್ನ ಇನ್ನೊಂದ್ಸರಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಕಬಾಬ್ಗೆ ಏನೆಲ್ಲ ಮಸಾಲೆ ಬೇಕೋ ಅಷ್ಟನ್ನು ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಗೈಸ್, ಕಬಾಬ್ ಮಾಡೋದಕ್ಕಿಂತ ಮುಂಚೆ ಕಬಾಬ್ಗೆ ಮಸಾಲ ಪೇಸ್ಟ್ ಏನಿದೆ ಅದನ್ನು ರೆಡಿ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದು ನಾಲ್ಕು ಮೊಟ್ಟೆ, ಎರಡು ಕಬಾಬ್ ಪೌಡರ್, ಎರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ನಮ್ಮ ಹತ್ರ ಯಾವ್ಯಾವುದು ಮಸಾಲ ಇತ್ತೋ ಅಷ್ಟನ್ನು ಹಾಕಿದ್ವಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದನ್ನೆಲ್ಲ ಹಾಕಿ ಕಬಾಬ್ಗೆ ಒಂದು ಮಸಾಲ ಪೇಸ್ಟ್ ರೆಡಿ ಮಾಡಿದ್ವಿ. ಸೊ ಇಲ್ಲಿ ಕೂತಿರುವ ಮಹಿಳಾ ಮಣಿಯರ ಹೆಸರು ಬಂದ್ಬಿಟ್ಟು ಅಂಜುಮ್, ಸಂಗೀತ, ಐಶ್ವರ್ಯ ಅಂತ ಹೇಳ್ಬಿಟ್ಟು ಇವತ್ತಿನ ಮಟ್ಟಿಗೆ ನಮ್ಮ ಟೀಮ್ನ ಚೆಫ್ಗಳಾಗಿದ್ದವರು. ಅವಾಗಿಂದನೂ ಸಿಕ್ ಸಿಕ್ಕಿದ ಮಸಾಲೆಗಳನ್ನ ಹಾಕ್ತಾನೇ ಇದ್ದಾರೆ ಗೈಸ್. ಬಟ್ ಯಾವಾಗ ಅದನ್ನು ಮಿಕ್ಸ್ ಮಾಡ್ತಾರೋ ಒಂದು ಗೊತ್ತಾಗ್ತಿಲ್ಲ. ಇವಾಗ ನೋಡಿ ಬೇರೆ ಯಾವುದೋ ಹೊಸ ಮಸಾಲೆ ಬಂತು, ಬಟ್ ಅದು ಯಾವುದು ಅಂತ ನನಗೂ ಕೂಡ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇರಲಿ ಗೈಸ್, ಅವ್ರು ಹಾಕಿರೋ ಮಸಾಲೆಯಲ್ಲಿ ಒಂದೆರಡು ಮೂರು ಮಸಾಲೆಗಳ ಹೆಸರು ಅವ್ರಿಗೆ ಗೊತ್ತಿಲ್ಲ. ಫೈನಲ್ ಆಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಆಗೋದಕ್ಕೆ ಇಟ್ಟರು. ಸೊ ಇವರು ಲಕ್ಷ್ಮಣಣ್ಣ ಅಲಿಯಾಸ್ ಬಾಹುಬಲಿ, ಇವರ ಪಕ್ಕದಲ್ಲಿ ಇರೋದು ಗಿರೀಶಣ್ಣ, ಈ ಅಣ್ಣನ ಪಕ್ಕದಲ್ಲಿರೋದು ನನ್ನ ತಮ್ಮ ಮೋಹಿತ್, ಇವನ ಪಕ್ಕದಲ್ಲಿರೋದು ರಘು ಅಣ್ಣ, ಮತ್ತು ಅವರ ಪಕ್ಕದಲ್ಲಿ ಇದ್ದಿದ್ದು ಕೀರ್ತಿ ಅಕ್ಕ.
ನಾನು ಹೇಳ್ತಾ ಕೊತ್ತಂಬರಿ, ಶುಂಠಿ, ಇದು ಎಷ್ಟು ಮೊಟ್ಟೆ ಹಾಕಿಲ್ಲ ನೀವು?
ಕಬಾಬ್ ಏನಾದ್ರು ಮಾಡ್ತಿದ್ದೀರಾ?
ಬೆಳ್ಳುಳ್ಳಿ, ಹಸ್ರುಗಾಯಿ ಮತ್ತೆ
ಎರಡು
ಎರಡು ಕೆಜಿ ಮೇಲೆ ಐತಿದು.
ಇರ್ಲಿ ಬಿಡೆ, ಚೆನ್ನಾಗಿ ಬಿಡಾಕ್ಲಾಗೆ.
ಇಷ್ಟು ಮಾಡ್ತಾರೆ ಅಂತಂದ್ರೆ
ಏಲಕ್ಕಿ ಮತ್ತೆ ಚಕ್ಕೆ.
ಎರಡೂವರೆ ಕೆಜಿ ಐತೆ.
ಏನಕ್ಕಿ?
ನಾನು ಒಂದ್ ಕಾಲ್ ಕೆಜಿ, ಅರ್ಧ ಕೆಜಿ, ಒಂದ್ ಮಟ್ಟ.
ಏಲಕ್ಕಿ ನಾನು ನಿಮಗೆ ಹೇಳಿದ್ನಲ್ಲ, ಅಷ್ಟನ್ನು ಬಿರಿಯಾನಿಗೆ ಮಸಾಲೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿರೋದು. ಅದನ್ನು ಚೆನ್ನಾಗಿ ರುಬ್ಕೋಬೇಕಿವಾಗ. ಕೋಲನಾ ಬೇಡ,
ಹಾ, ಡಿಫ್ರೆಂಟ್ ಆಗಿರುತ್ತೆ ಪೆಪ್ಸಿ ಕಬಾಬ್ ಅಂತ.
ಸಾಕಣ, ಹಾಳಾಗ್ತಿದ್ದೀನಿ ಸ್ವಲ್ಪ ಟೇಸ್ಟ್.
ಕೋಕಾ ಕೋಲಾ ಕಬಾಬ್ ಮಾಡ್ತೀನಿ ಸುಮ್ಮನೆ.
ಲಕ್ಷ್ಮಣ, ಇದು ಇದು ಅಣ್ಣ, ಇದು ಹಚ್ಬಾ ಇಲ್ಲ ಒಂದ್ ಸ್ವಲ್ಪ. ಏ, ಹಚ್ತೀನಿ, ಕೂತ್ಕೊಳ್ಳು.
ಏನಾದ್ರು ಹಾಕಿ, ಏನ್ ಹಾಕ್ಬೇಕು?
ಎಣ್ಣೆ ಹಚ್ಲಾ?
ಅದೇ ನೋಡಂಗೆ ಇಲ್ಲ. ಸ್ವಲ್ಪ ಜಾಸ್ತಿ ಆಗಿದೆ.
ಕರೆಕ್ಟಾಗಿ ಇಟ್ಟಿಲ್ಲ. ಇದೇನಾ ಎಣ್ಣೆ? ಏ ಎಣ್ಣೆ ನಿಮಿಷ. ಒಂದ್ ಪಾಕೆಟ್ ಐತೆ ನೋಡ್ಬಿಡು ಅಲ್ಲಿ. ಪಾಕೆಟ್ ಐತೆ, ಒಂದ್ ಪಾಕೆಟ್.
ಎರಡು ಓಡ್ತಾನೆ ಇಲ್ಲ, ಓಡ್ತಾನೆ ಇಲ್ಲ.
ಏ ಇಟ್ಟ ಇಟ್ಟ ಬಂದಿಲ್ಲ ನಿನಗೆ.
ನೀರ್ ಹಾಕಿ ಇನ್ನೂ ಸ್ವಲ್ಪ. ನೀರ್ ತುಂಬಾ ಹಾಕಿದೆ.
ಅಲ್ಲ, ನಾನು ಬಿರಿಯಾನಿ ಮಾಡೋದು ಬೇಡ ವಿಡಿಯೋ.
ತಡಿ ಅಣ್ಣ.
ಹಾಕ್ಕೊಡು.
ಒಂದ್ ಆಗಲ್ಲ. ಒಂದ್ ಹಾಕು, ಆಮೇಲೆ ಒಂದ್ ಹಾಕು. ಅಣ್ಣ ಬರ್ತಾ ಇಲ್ಲ ನೋಡು. ಮಿಕ್ಸಿ ಆಫ್ ಮಾಡಕ್ ಹೇಳು, ಅದು ಇನ್ನೂ ಓಡ್ತಾನೆ.
ಮಸಾಲ ಮಿಕ್ಸಿ ಮಾಡೋಕ್ಕೆ ತುಂಬ ಹೊತ್ತಿಂದ ಟ್ರೈ ಮಾಡ್ತಾಯಿದ್ದೆ, ಬಟ್ ಅದು ಜಾರ್ ಯಾಕೋ ಪ್ರಾಬ್ಲಮ್ ಇತ್ತು ಅನಿಸುತ್ತೆ, ತಿರುಗಲೇ ಇಲ್ಲ. ಅಣ್ಣ ಬಂದು ಕೂಡ ಚೆಕ್ ಮಾಡಿ ನೋಡಿದ್ರು, ಆವಾಗಲೂ ಕೂಡ ತಿರುಗಲಿಲ್ಲ. ಸೊ ಹೊಸ ಜಾರ್ ಇಸ್ಕೊಂಡು ಬಂದು ಮತ್ತೆ ಹಾಕಿದ್ವಿ. ಓ ಚಿಕನ್ ತಂದ್ಕೊಂಡು ಚಿಕನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಸಾಲೆನೂ ರುಬ್ಕೊಂಡು ಸೊ ಫೈನಲಾಗಿ ಬಿರಿಯಾನಿಗೆ ಅಂತ ಗ್ಯಾಸ್ನ ಹಚ್ಚಿದ್ವಿ. ಇಲ್ಲಿ ಪಾತ್ರೆಗೆ ಎಣ್ಣೆ ಬಿಡ್ತಾ ಇರೋ ಚೆಫ್ನ ಆಲ್ರೆಡಿ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದೀನಿ ಅನಿಸುತ್ತೆ. ಇವರ ಹೆಸರು ಬಂದು ಅಂಜುಮ್ ಅಂತ. ಸೊ ಇವರೇ ಬಿರಿಯಾನಿ ಮಾಡೋಕೆ ಹೊರಟಿರೋ ಚೆಫ್. ಪಾತ್ರೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದಾಳೆ ಗೈಸ್. ತುಂಬ ಹೊತ್ತಿಂದ ಎಣ್ಣೆನ ಬಿಸಿ ಮಾಡೋಕೆ ಇಟ್ಟಿದ್ದಾಳೆ ಗೈಸ್. ಇಷ್ಟೊಂದು ಬಿಸಿ ಮಾಡಿ ಅದಾದಮೇಲೆ ಈರುಳ್ಳಿನ ಏನಾದರೂ ವೆಜಿಟೇಬಲ್ಸ್ ಹಾಕಿದರೆ ಯಾವ ಥರ ಸೌಂಡ್ ಬರುತ್ತೆ ಹೇಳಿ?
ಗುಡುಗು ಮಿಂಚು ಬರ್ತದೆ.
ಎಸ್, ಎಕ್ಸಾಕ್ಟ್ಲಿ ಇದೇ ಥರ ಸೌಂಡ್ ಬರೋದು. ಸೊ ಎಣ್ಣೆನ ಇಷ್ಟೊಂದು ಬಿಸಿ ಮಾಡಿ ಹಾಕಬೇಡಿ, ಒಂದು ಮೀಡಿಯಮ್ ಆಫ್.
ಒಂದು ಕಡೆ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಅದೇ ಗ್ಯಾಪಲ್ಲಿ ಏನೋ ಸ್ಮೆಲ್ ಬರೋದು. ಏನು ಅಂತ ಹೋಗಿ ಬಿರಿಯಾನಿ ಹತ್ರ ನೋಡಿದರೆ ಬಿರಿಯಾನಿ ತಳ ಹಿಡ್ಕೊಬಿಟ್ಟಿತ್ತು. ಸೊ ತಳ ಹಿಡ್ದಿರೋ ಕಾರಣ ಸೀದೋಗಿರೋ ಸ್ಮೆಲ್ ಬರ್ತಿತ್ತು.
ತಾಂತ್ರಿಕ ಸಮಸ್ಯೆಯಿಂದ ಕೆಲವು ಸಮಯ ಸೀದಿರೋ ವಾಸನೆ ಬಂತು.
ಇಲ್ಲ ಗೈಸ್,
ಬಟ್ ಅದನ್ನ
ನಮ್ಮ ಅಣ್ಣ ಹೇಳ್ತಾನೆ ತಾಂತ್ರಿಕ ಸಮಸ್ಯೆಯಿಂದ ಬಿರಿಯಾನಿ ಸೀದೋಗಿದೆ, ಸರಿ ಆಗುತ್ತೆ.
ತತ್ಕ್ಷಣ ಏನು
ಬಟ್ ಅದನ್ನ
ತತ್ಕ್ಷಣ ಕಾರ್ಯ ಪರ ಪ್ರವೃತ್ತರಾದ ದರ್ಶನ್ ಮತ್ತು ಅಂಜುಮ್ ಭೂಪಮ್ ಅವರು ಸೇರ್ಕೊಂಡು ಅದನ್ನ ಯಥಾಸ್ಥಿತಿಗೆ ತಂದ್ರು.
ಬ್ಲೂಬಾಮ್ ಅವರು ತಗೊಂಡ್ಬಂದಿದ್ದಾರೆ.
ಈಗ ಬಿರಿಯಾನಿ.
ನಾನು ಹೇಳ್ತೀನಿ ಕನ್ಕ್ಲೂಷನ್ ಏನ್ ಗೊತ್ತಾ, ತಾಂತ್ರಿಕ ಪರಿಸ್ಥಿತಿಯಿಂದ ಬಿರಿಯಾನಿ ಸ್ವಲ್ಪ ಹೊಗೆ ಹೊಗೆ ಬರ್ತಾ ಇದೆ. ನಮ್ಮ ಚೆಫ್ ಅಂಜುಮ್ ಅವರು ಸರಿಪಡಿಸಿದ್ದಾರೆ.
ಬಿರಿಯಾನಿ ಹೇಗೋ ರೆಡಿ ಆಯಿತು. ಒಟ್ನಲ್ಲಿ ತಿನ್ನೋ ಥರ ಅಂತೂ ಇದೆ. ಇವಾಗ ಕಬಾಬ್ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದಾರೆ. ಗೈಸ್, ಕಬಾಬ್ ಮಾಡಬೇಕು ಅಂತ ತಂದಿರೋದು ಎರಡು K G chicken. But gas ಮೇಲೆ ಇಟ್ಟಿರೋ ಕಡಾಯಿ ನೋಡಿ ಎಷ್ಟು ದೊಡ್ಡದು. ಅವಾಗಿಂದನೂ ಇದೇ ಮಾತಾಗ್ತಾ ಇದೆ, ಆ ಕಡಾಯಿ ಬೇಡ ಪಾತ್ರೆ ಬೇಡ, ಕಡಾಯಿ ಬೇಡ ಪಾತ್ರೆ ಬೇಡ. ಸೊ ಫೈನಲ್ ಆಗಿ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟರು. ಸಾರಿ, ಪಾತ್ರೆ ಇಳಿಸಿ ಮತ್ತೆ ಕಡಾಯಿ ಇಟ್ಟರು. ಗೈಸ್, ನಮ್ಮ ಟೀಮಲ್ಲಿ ಕಡಾಯಿಗೂ ಪಾತ್ರೆಗೂ ಜಗಳ ಆಗ್ತಾ ಇದೆ ಗೈಸ್. ಕಡಾಯಿನ ಇವಾಗ ಪಾತ್ರೆಯಿಂದ ತಳ್ತಳ್ ನೋಡಿ ನಮ್ಮ ಚೆಫು. ಫೈನಲ್ ಆಗಿ ಪಾತ್ರೆನ ಗ್ಯಾಸ್ ಮೇಲಿಟ್ಟು ಆಯಿಲ್ನ ಹಾಕ್ತವ್ರೆ.
ಆ,
ರವಣ ಕೊಡ್ರಿ, ಎಲ್ಲಾನು ಹೇಳ್ತಾರೆ.
ಇವಾಗ ಒಂದೊಂದೇ ತಿನ್ಬೇಕು, ಆಮೇಲೆ ತಿನ್ನೋಣ.
ಹಿಂದೆ ಬಾ.
ಆಕ್ಚುಲಿ ಚೆನ್ನಾಗೈತೆ,
ಹ್ಮ್.
ಮಸ್ತ್ ಐತೆ.
ಮಾಡಿರೋರು ಯಾರು?
ಟೈಮ್ ಆಯ್ತಾ?
ನಿಂಬೆಹಣ್ಣು ಈರುಳ್ಳಿ ಇದ್ರೆ ಭಾರಿ ಇರುತ್ತೆ ಅದ್ರ ಜೊತೆಗೆ.
ಅರೆ ಕೊಯ್ ಬರ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹೋಗ್ತೀನಿ. ಅದೇನ್ ತಲೆನೋವು ಮಾಡ್ತೀರ ಮಾರ್ರೆ ಹಂಗೆ ನೀವು.
ಅವನಿಗೆ ಹಾಕು, ಬುಧವಾರ ನನಗೆ.
ಅರೇ.
ಇವ್ರು ಮೊಸರು ಬಜ್ಜಿಗೆ ಈರುಳ್ಳಿ ಹೆಚ್ಚೋದ್ರಲ್ಲೇ ತುಂಬಾ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ.
ಚಾನಲ್ ಅಲ್ಲಿ ಪ್ರೆಸೆಂಟ್ ಇವಾಗ ಒಂದ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಒಂದ್ ಲ್ಯಾಕ್?
ಹಾ, ನಿನ್ನ ಅಭಿಪ್ರಾಯ ಹೇಳು.
ಬರಿವೋಳು ಬರಿವೋಳು ಬರಿವೋಳು.
ಅಣ್ಣ, ನಮ್ಮ ಅಣ್ಣ ಇವರು ಲಕ್ಷ್ಮಣ ಅಣ್ಣ ಅಂತ, ಬಾಹುಬಲಿ ಅವರು. ಬಾಹುಬಲಿ ಹೆಂಡತಿ ಹೆಸರೇನು? ದೇವಸೇನೆಗೋಸ್ಕರ ಹುಡ್ಕಾಡ್ತಿದ್ದಾರೆ.
ಯಾರಾದ್ರೂ ಬೇ- ಇದ್ರೆ ಕಮೆಂಟ್ ಮಾಡಿ.
ಯಾರಾದ್ರೂ ಇದ್ರೆ ಕಳಿಸ್ಕೊಡಿ ಅಡ್ರೆಸ್ ಅಡ್ರೆಸ್.
ಆ ದೇವಸ್ಥಾನ ದೇವಸ್ಥಾನ ದೇವಸೇನ ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಇದೇ ಥರನೇ ನಮ್ಮ ಅಣ್ಣರ ಜೊತೆ, ನನ್ನ ಫ್ರೆಂಡ್ಸ್ ಜೊತೆ ತುಂಬ ಹೊತ್ತು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಯಾ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.